ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಛಲವಾದಿ ವೇದಿಕೆ ವತಿಯಿಂದ ಸುದ್ದಿಗೋಷ್ಠಿ. ರಾಜರಾಜೇಶ್ವರಿ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನ ಬಿಬಿಎಂಪಿ ಗುತ್ತಿಗೆದಾರನಿಗೆ ಜಾತಿ ನಿಂದನೆ ಮಾಡುವ ಮೂಲಕ ಹೆಂಡತಿಯ ಬಗ್ಗೆ ಅಶ್ಲೀಲವಾಗಿ ಮಾತನಾಡಿರುವುದು ಖಂಡನೀಯ. ಕೂಡಲೇ ಇವರ ಶಾಸಕತ್ವವನ್ನು ಅನರ್ಹಗೊಳಿಸಬೇಕು ಎಂದು ಛಲವಾದಿ ವೇದಿಕೆ ಅಧ್ಯಕ್ಷ ಅಕ್ಕಿನಾಳ್ ವೆಂಕಟೇಶ್ ತಿಳಿಸಿದರು. ನಂತರದಲ್ಲಿ ಮಾತನಾಡಿದ ಕಾರ್ಯದರ್ಶಿ ಡಾಕ್ಟರ್ ತೋಟದ ಮನೆ ಗಿರೀಶ್, ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ಗುತ್ತಿಗೆದಾರರ ಹತ್ತಿರ ಹಣದ ಆಮಿಷದಿಂದ ಜಾತಿ ನಿಂದನೆ, ಹೆಣ್ಣಿಗೆ ಗೌರವ ಕೊಡದೆ ಮಾತನಾಡಿರುವುದು ಖಂಡನೀಯ. ದಲಿತರ ಮೇಲಿನ ದೌರ್ಜನ್ಯ ಕಾಯ್ದೆಯಡಿ ಕಾನೂನು ರೀತಿಯ ಶಿಕ್ಷೆಯಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಅಕ್ಕಿನಾಳ್ ವೆಂಕಟೇಶ್, ಕಾರ್ಯದರ್ಶಿ ಡಾಕ್ಟರ್ ತೋಟದ ಮನೆ ಗಿರೀಶ್, ನಿರ್ದೇಶಕರಾದ ನಾರಾಯಣ್, ನರಸಿಂಹಮೂರ್ತಿ, ಜೋಗಿ ರವಿ, ರಮೇಶ್, ಕೃಷ್ಣಮೂರ್ತಿ ಹಾಜರಿದ್ದರು.
ಸರ್, ಏನು ಇದು ಪ್ರೆಸ್ ಮೀಟ್ ಕರ್ತೀರಾ?
ಇವತ್ತು ಏನು ಈ ಒಂದು ಹೋರಾಟದ ಬಗ್ಗೆ ನಮ್ಮ ಛಲವಾದಿ ವೇದಿಕೆ ರಿಜಿಸ್ಟರ್ಡ್ ಮಾಗಡಿ ತಾಲೂಕು ವತಿಯಿಂದ ನಾವು ತುಂಬ ಕಮ್ಮಿ ಜನ ಇರ್ಬೋದು, ಹೋರಾಟಕ್ಕೆ ಕಮ್ಮಿ ಜನ ಇದ್ದರೂ ಒಳ್ಳೆಯದೇ, ಜಾಸ್ತಿ ಜನ ಇದ್ರೂ ಒಳ್ಳೆಯದೇ. ಆದರೆ ಮುನಿರತ್ನವರ ಏನು ಶಾಸಕತ್ವ ಅನರ್ಹಗೊಳಿಸಬೇಕು ಅಂತ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀನಿ. ಅದೇ ರೀತಿ ಅವ್ರಿಗೆ ಉಗ್ರವಾದ ಶಿಕ್ಷೆ ಆಗಬೇಕು ಅಂತಲೂ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಇದರ ಬಗ್ಗೆ ನಾವು ತಾಲೂಕಿನಾದ್ಯಂತ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಹಮ್ಮಿಕೊಂತಿದ್ವಿ. ಇದ್ರ ಬಗ್ಗೆ ಮುನಿರತ್ನವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನು ನಾವು ವಲಯ ಜನಾಂಗ ಅಂತ ಕರೀತಾ ಇರೋದು ಅದು ಒಂದು ಅವಮಾನ ಮತ್ತು ಅವಹೇಳನ ಮತ್ತು ಒಬ್ಬ ಶಾಸಕರಾಗಿ ಒಬ್ಬ ಒಂದು ಜಾತಿ ನಿಂದನೆಯನ್ನು ಮಾಡಿರ್ತಕ್ಕಂಥದ್ದು ಈ ಜನಾಂಗಕ್ಕಾಗಿರ್ತಕ್ಕಂಥ ಅವಮಾನ. ಆ ಮುಂದಿನ ದಿನಗಳಲ್ಲಿ ಅವ್ರ ಬಗ್ಗೆ ನಾವು ಎಲ್ಲ ರೀತಿಯಾದ ಹೋರಾಟಗಳನ್ನು ಹಮ್ಮಿಕೊಂಡು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಇಲ್ಲದಿದ್ದ ಪಕ್ಷದಲ್ಲಿ ಸಾ ಇದು ಸಂವಿಧಾನದ ಪ್ರಕಾರ ಅನರ್ಹಗೊಳಿಸಬೇಕು ಅಂತ ನಾನು ಒತ್ತಾಯಿಸ್ತಾ ಇದ್ದೇನೆ.
ತಮ್ಮ ಹೆಸರು ಸರ್?
ಅಕ್ಕಿನಾಳ್ ವೆಂಕಟೇಶ್ ಅಂತ ಛಲವಾದಿ ವೇದಿಕೆ ಅಧ್ಯಕ್ಷ ಮತ್ತು ನಮ್ಮ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ನಾವು ಈ ಮಾತನ್ನ ಆಡ್ತಾ ಇದ್ದೀವಿ, ಖಂಡನೆ ಮಾಡ್ತಾ ಇದ್ದೀವಿ.
ಏನೇ ದಿವಸ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮುನಿರತ್ನವರು ಗುತ್ತಿಗೆದಾರನ ಹತ್ರ ಏನು ಹಣದ ಆಮಿಷಕ್ಕೆ ಒಂದು ಒಡ್ಡದಂಥ ಸಂದರ್ಭದಲ್ಲಿ ಅವನ್ನ ನಿಂದನೆ ಮಾಡುವ ನಿಟ್ಟಿನಲ್ಲಿ ನಮ್ಮ ವಲಯ ಸಮುದಾಯದ ಬಗ್ಗೆ, ವಲಯ ಜಾತಿ ಬಗ್ಗೆ ಅವಹೇಳನಕಾರರಾದ ಒಂದು ಹೇಳಿಕೆನ ಅವ್ರ ಹತ್ರ ಸಂಭಾಷಣೆಯಲ್ಲಿ ವಿಚಾರ ಮಾಡ್ತದೆ. ಜೊತೆಗೆ ಆ ಹೆಣ್ಣಿಗೆ ಗೌರವ ಕೊಡದಲ್ಲೇ ಆ ಹೆಣ್ಣಿನ ಬಗ್ಗೆನೇ ಕೀಳಾದ್ರ ಕೀಳಾಗಿ ಕಂಡು ಆ ಗುತ್ತಿಗೆದಾರನ ತಾಯಿ, ಹೆಂಡ್ತಿ ಅವ್ರನ್ನೆಲ್ಲ ಕೂಡ ಅವ್ರನ್ನೆಲ್ಲ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋವಂಥ ಒಂದು ಸೌಜನ್ಯ ಇರುವಂಥ ಒಂದು ಹೀನ ಮನಸ್ಥಿತಿ ಇರ್ತಕ್ಕಂಥ ಏನು ಮುನರ ಮುನಿರತ್ನವ್ರನ್ನ ನಮ್ಮ ದಲಿತರ ಮೇಲಿನ ದೌರ್ಜನ್ಯ ಕಾಯ್ದೆಯಡಿ ಅವ್ರನ್ನ ಇವತ್ತು ಬಂಧಿಸಿದ್ದಾರೆ. ಅದು ಕಾನೂನು ರೀತಿಯಲ್ಲಿ ಕ್ರಮ ತೆಗೋಬೇಕು. ಜೊತೆಗೆ ಶಾಸನಬದ್ಧವಾಗಿ ಏನು ನಮ್ಮ ಬಾಬಾ ಸಾಹೇಬರು, ನಮ್ಮ ತಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಡಿಯಲ್ಲಿ ಅವರು ಇವತ್ತು ವಿಧಾನಸೌಧಕ್ಕೆ ಶಾಸಕರಾಗಿ ಹೋಗಿದ್ದಾರೆ. ಆ ಶಾಸಕಾಂಗ ಹೊತ್ತನ್ನು ನಮ್ಮ ಏನು ಈ ಮಂತ್ರಿಮಂಡಲ ಐತೆ, ನಮ್ಮ ರಾಜ್ಯಸಭೆ ಇದು ರಾಜ್ಯಪಾಲರದ್ದು ಒಂದು ಅನುಮೋದನೆ ತಗೊಂಡು ನಮ್ಮ ಏನು ಮುಖ್ಯಮಂತ್ರಿಗಳು ಇದ್ದಾರೆ, ಇದು ಸೂಕ್ಷ್ಮವಾಗಿ ಗಮ ಗಮನಹರಿಸಿ ಆ ಶಾಸಕತ್ವವನ್ನು ರದ್ದು ಮಾಡಬೇಕಾಗಿ ನಮ್ಮ ಮಾಗಡಿ ತಾಲೂಕು ಛಲವಾದಿ ವೇದಿಕೆ ವತಿಯಿಂದ ಒತ್ತಾಯ ಮಾಡ್ತೀವಿ. ಇವತ್ತು ನಾವು ಸಣ್ಣದೊಂದು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ ಅಂತೇನಿಲ್ಲ. ಇವತ್ತು ನಮ್ಮ ತಾಲೂಕು ಮಟ್ಟದಲ್ಲಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಅವ್ರನ್ನೇನಾದರೂ ಕಾಟಾಚಾರದ ಒಂದು ಏನು ನೀವು ಹೇಳಿಕೆ ತಗೊಂಡು ಬಯಲಿಗೆನೆ ಬಿಟ್ಟರೆ ನಾವು ಅಟ್ಟಾಡ್ಸ್ಕೊಂಡು ಹೊಡಿಯೋದ್ರೊಳಗೆ ಇಟ್ಟಾಡ್ಕೊಂಡು ಹೋಗೋವಂಥ ಪರಿಸ್ಥಿತಿ ನಿಮ್ಮಲ್ಲಿ ಆಗ್ಬೋದು. ನಾವು ಅಟ್ಟಾಡ್ಸ್ಕೊಂಡು ಹೇಗೆ ರೆಡಿ ಇದ್ದೀವಿ, ಅದಕ್ಕೆ ಅವಕಾಶ ಕೊಡ್ದಲೇ ಕಾನೂನು ಚೌಕಟ್ಟಲ್ಲಿ ಏನು ಅವ್ರಿಗೆ ಶಿಕ್ಷೆ ಕೊಡಬೇಕು ಕೊಟ್ಟು ಅವನ್ನ ಜೈಲಿಗೆ ಕಳಿಸ್ಬೇಕಾಗಿ. ಆಮೇಲೆ ನಮ್ಮ ದಲಿತರ ಮೇಲಿನ ದೌರ್ಜನ್ಯ ಕಾಯ್ದೆ ಈ ಮಟ್ಟಿಗೆ ಐತೆ ಅನ್ನೋದು ಅದನ್ನು ಬಿಂಬಿಸಬೇಕು, ಅದರ ಮಹತ್ವ ತಿಳಿಸುವಂಥ ಕೆಲಸನ ಇವತ್ತು ದಿನಗಳಲ್ಲಿ ನಮ್ಮ ರಾಜ್ಯ ಸರ್ಕಾರ ಮಾಡಬೇಕಾಗಿದೆ. ದಯಮಾಡಿ ನಮ್ಮ ಗೃಹ ಮಂತ್ರಿಗಳು ಮತ್ತು ಸಮಾಜ ಇಲಾಖೆಯ ಸಚಿವರುಗಳು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಸೂಕ್ಷ್ಮವಾಗಿ ಗಮನ ಹರಿಸಿ ಕಾನೂನಿಗೆ ನಮ್ಮ ಏನು ಕಾಯ್ದೆಗೆ ಒಂದು ಮಹತ್ವವನ್ನು ಕೊಡಬೇಕಾಗಿ ಈ ನಿಟ್ಟಿನಲ್ಲಿ ನಾವು ತಾಲೂಕು ವತಿಯಿಂದ, ನಮ್ಮ ವೇದಿಕೆ ವತಿಯಿಂದ, ಛಲವಾದಿ ವೇದಿಕೆ ವತಿಯಿಂದ ನಾವು ಒಕ್ಕೊರಲಿನ ಒಂದು ಒತ್ತಾಯನ ಮಾಡ್ತಾಯಿದ್ದೀವಿ.